ಆ ಬಾಜು ಮನಿ ಚಿಗವ್ವ ಸರಿ ಇಲ್ಲ ನೋಡಕ್ಕಿ, ಅರಿಷ್ಟ ಅದಾಳಕ್ಕಿ, ಅಪಶಕುನ ಇದ್ದಂಗ ಅದಾಳ. ಅಕ್ಕಿ ಮುಖ ನೋಡ್ ಬಂದಿಲ್ಲ ಬರುವಾಗ ಪೆಟ್ರೋಲ್ ಖಾಲಿ ಆತ್ ನೋಡ್ ನಡುದಾರ್ಯಾಗ. ಏನ್ ಮಾಡ್ತೀ?
ಅಲ್ರಿ, ಅವ್ರ ಮುಖ ನೋಡ್ಬಾರ್ದಕ್ಕೂ ನಿಮ್ ಗಾಡ್ಯಾಗಿನ ಪೆಟ್ರೋಲ್ ಖಾಲಿ ಆಗೋದಕ್ಕೂ ಏನ್ ಸಂಬಂಧ ರೀ?
ಸಂಬಂಧ ಐತಿ, ಬಾಳ ದೊಡ್ಡ ಸಂಬಂಧ ಐತಿ, ನಿನಗ್ ಗೊತ್ತಿಲ್ಲದ. ಆಕಿ ಮುಖ ಯಾವಾಗ ನೋಡಿರ್ತೇನೆ ನೋಡ, ಏನಾರ ಒಂದು ಕೆಟ್ಟದಾಗಿರ್ತೈತಿ ನನ್ ಕೂಡ.
ಅಂತದೇನ್ ಕೆಟ್ಟದಾಗೈತ್ರಿ ನಿಮ್ಗೆ ಅವ್ರ ಮುಖ ನೋಡಿದ್ ಕೂಡ್ಲೆ? ನೀವು ಕಂಜೂಸ್ತನ ಮಾಡ್ತೀರಿ ಪೆಟ್ರೋಲ್ ಹಾಕಾಕ, ಅದಕ್ಕೆ ನಾವೀಗ ನಡ್ಕೊಂತ ಹೊಂಟೇವ್ ಅಷ್ಟೇ ರೀ.
ಅಂದ್ರ ನಾ ಪೆಟ್ರೋಲ್ ಹಾಕ್ಸಿಲ್ಲ ಅಂತೇಳಿ ಹಿಂಗ ಆತನ್ನಾಕತ್ತಿ ನೀನು.
ಹೌದ್ ಮತ್ತ.
ಏ ಹುಚ್ಚ, ಪೆಟ್ರೋಲ್ ಖಾಲಿ ಆದ್ರೂ ಟಾಕೆ ಒಳಗೆ ಉಬಿದ್ರ ಇಲ್ಲಿ ಮಠ ಕರ್ಕೊಂಡ್ ಬರ್ತಿತ್ತದ ಗಾಡಿ, ಹಂಗೈತದ ಗಾಡಿ. ಆಕಿ ಮುಖ ನೋಡಿದಿ ನೋಡ, ಅದಕ್ಕ ಹಿಂಗಾಗೈತ್ ನಮ್ ಕೂಡ.
ಅಂದ್ರ ನಾ ಹುಚ್ಚದ ಅನ್ನತ್ತೀರಿ ನೀವ?
ಹೌದಾ, ನೀ ಹುಚ್ಚದಿ. ನಿನ್ನಂತವ್ರಿಗೆ ಹೇಳಿದ್ರೆ ಗೊತ್ತಾಗುದಿಲ್ಲದ, ನಿನ್ನಂತವ್ರಿಗೆ ತಿಳಿಯುದಿಲ್ಲ. ಏನ ನಡಿ.
ಹೌದ ಹೌದ್ರಿ, ನನಗೆ ತಿಳಿಯಂಗಿಲ್ಲ, ನಿಮಗಾರ ಎಲ್ಲಾ ತಿಳಿತೈತಿ. ಅದಕ್ಕ ನೀವು ಕಂಜೂಸ್ತನ ಮಾಡ್ಕ್ಯಾರ 20 ರೂಪಾಯ್ದು 30 ರೂಪಾಯ್ದು ಪೆಟ್ರೋಲ್ ಹಾಕ್ಸ್ಕೊಂಡಿರ್ತೀರಲ್ಲ, ನೀವು ಫುಲ್ ಟ್ಯಾಂಕೆ ಮಾಡಿಸ್ಬೇಕ್ರಿ ಮತ್ತ.
ಸುಮ್ ಕುಂದ್ರೆ ಸುಮ್ ಕುಂದ್ರ, ನಿನಗೆಲ್ಲ ಗೊತ್ತಾಗುದಿಲ್ಲ. ಫುಲ್ ಟ್ಯಾಕೆ ಮಾಡಿಸಿದ್ರು ಆಕಿ ಮುಖ ನೋಡ್ದಾಗ ಏನಾರ ಒಂದು ಆಗ ಬಿಡ್ತಿತ್ತು ನಮ್ ಕೂಡ. ನನ್ನ ಕೂಡ ಏನೇನ್ ಕೆಟ್ಟದಾಗೈತ್ ಗೊತ್ತ? ಆಕಿ ಮುಖ ನೋಡಿದ್ದಕ್ಕ ಏನೇನ್ ಕೆಟ್ಟದಾಗೈತ್ ಗೊತ್ತ ನಿನಗ?
ಏನನ್ನೋದನ್ನ ಬಾಯ್ ಬಿಟ್ಟು ಹೇಳ್ರಿ, ಎದಕ್ ಹೋದ್ರತ್ತೀರಿ ಹಿಂಗ್ ದಾರಿ ಉದ್ದಕ್ಕ?
ಫಸ್ಟ್ ದಿನ ನಿನಗ ನೋಡಾಕ್ ಬರಾಕತ್ತಿದ್ವಿ ಗೊತ್ತ, ಅವಾಗ ಬಸ್ ಸ್ಟ್ಯಾಂಡ್ನಾಗ ಆಕಿ ಮುಖ ನೋಡಿ ಬಂದಿದ್ ನಾನು. ಅದಕ್ಕ ನಿನ್ನಂತಾಕಿ ಸಿಕ್ಕಾಳ, ಇಲ್ಲಾಂದ್ರ ನನಗ ಚಲೋ ಹುಡುಗಿ ಸಿಕ್ತಿದ್ಲ ಹುಚ್ಚಿ.
ಅಯ್ಯಯ್ಯೋ ರೀ, ನೀವ್ ಏನ್ ಅನ್ನತ್ತೀರಿ? ನಾ ಚಂದಿಲ್ಲ, ನಿಮಗ್ ನನ್ಕಿಂತ ಚಂದನಾಗ ಸಿಕ್ತಿದ್ದು, ನಾ ಹುಚ್ಚದೀನಿ. ಹಾ ಆಯ್ತು ತಗೋ, ನೀನು ಶಾಣೆದಿಕ್ಕನ ಮಾಡ್ಕೋಬೇಕಾಗಿತ್ತ, ನನ್ನ ಯಾಕೆ ಮಾಡ್ಕೊಂಡೀವ್ ನೀನು?
ಈಗ ಆತೀಗ ಏನು ಮಾಡಾಕ್ ಬರುದಿಲ್ಲ, ತಪ್ಪಾಗೈತ್ ನನ್ನ ಕಡೆ ಅಂತ್ರ.
ನೀವು ನನ್ನ ಯಾಕೆ ಮಾಡ್ಕೊಂಡಿರಿ ಅದನ್ನ ಹೇಳ್ರಿ ನನಗ.
ಈಗ ಸುಮ್ಮನ ನಡಿ, ಮನಿ ಬಂತ ನಿಮ್ದ.
ನೀವ್ ಏನ್ ಹೇಳಿರಿ ನನಗ ಅದನ್ನ ಹೇಳ್ರಿ. ಈಗ ನಾ ಹುಚ್ಚದೇನಂತೀರಿ, ನನ್ ಜೋಡಿ ಹೆಂಗಿರ್ತೀರಿ ನೀವ? ನನ್ ಜೋಡಿ ಹೆಂಗ್ ಬಾಳೆ ಮಾಡ್ತೀರಿ ಅದನ್ನ ಹೇಳ್ರಿ ಈಗ ನನಗ.
ತಪ್ಪಾತ್ ನಡಿ, ಮಂದಿ ನೋಡಾಕತ್ತಾರ, ಮಂದಿ ನೋಡಾಕತ್ತಾರ.
ನೀವ್ ಹೆಂಗಂದ್ರಿ, ನೀವ್ ಹೆಂಗಂದ್ರಿ ನನಗ?
ಇಲ್ ತಗೋ, ನಾನಾ ಹುಚ್ಚದೆ, ನೀ ಶಾಣೆ ಅದಿ.
ಅಂದ್ರ ನಾ ಚಂದಿಲ್ಲಲ್ಲ?
ಇಲ್ಲ, ನೀ ಚಂದದಿ, ನಾನಾ ಚಂದಿಲ್ಲ ಆತ.
ನಾ ಚಂದದನಲ್ಲ?
ಹ್ಞೂ ನಡಿ.
ನೀವ ಚಂದಿಲ್ಲ, ನಾ ಚಂದದನಿ.
ಹಳೆಯಗೋಳ ಇಲ್ಲೇ ಗಾಡಿ ನಿಂದ್ರಸ್ಯಾರ ನೋಡಿ ಬಾಡ್ಯಾನ ಮಕ್ಕಳು ಬಿಸಿಲಿಗೆ. ಸೈಡ್ ನಿಂದ್ರಸಾಕ್ ಬರುದಿಲ್ಲ ನೆಳ್ಳಾಗ.
ಏ ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಇವ್ರ್ ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಏ ಅಕ್ಕನ್ ಜೋಡಿ ಅಕ್ಕನ್ ಗಂಡ ಬಣ್ಣು, ಅಕ್ಕನ್ ಜೋಡಿ ಅಕ್ಕನ್ ಗಂಡ ಬಣ್ಣು, ಅಕ್ಕನ್ ಗಂಡ ಬಣ್ಣು.
ಅಯ್ಯೋ, ಅಕ್ಕ ಅಷ್ಟ ಬಂದಾಳ ಅಂತ ತಿಳ್ಕೊಂಡ್ರಿ, ಬಾಡ್ಯಾನ ಮಗನು ಬಂದಾನಲ್ಲಿ.
ಏ ಹೊರಗ್ ಕುಂತಿರಲ್ರಲ್ಲ, ಯಾಕ ಹೊರಗ್ ಹೋಗ್ಬೇಕ್ರಿ? ಇಲ್ಲ ಇಟ್ಟು ಬಿಸಿಲೈತಿ.
ನಾವ್ ಹೊರಗೆ ಆಟ ಆಡಕ್ ಹೊಂಟೇವ್ ಅಕ್ಕ, ಕೀಲಿ ಹಾಕೊಂಡ್ ಮನಿಗ.
ನಾವು ಕೀಲಿ ಹಾಕೊಂಡು ಹೊರಗೆ ಅಡ್ಡಾಡಕ್ ಹೊಂಟೇವು, ನಾವು ಕೀಲಿ ಹಾಕೊಂಡು ಹೊರಗೆ ಅಡ್ಡಾಡಕ್ ಹೊಂಟೇವು.
ನಾವ್ ನಿಮಗ್ ಬೇಕ್ರಿ ಆಗಿನ ಐಟಮ್ ತಂದೆವು, ಕಿರಿಂಬನದು ತಂದೆವು, ಬ್ಯಾಡ ಅಂದ್ರ ಹೇಳ್ರೋ ತಗೊಂಡ್ ಹೋಕ್ಕೇವೋ ಬಾರ.
ಇವ್ರು ಏ ನಾವ್ ಮನ್ಯಾಗ ಅದೇವು, ಮಾವಾರ ಬಂದಾರೋ, ನಾವು ಮನ್ಯಾಗ ಅದೇವು, ಅಕ್ಕ ಬಂದಾರೋ, ನಾವು ಮನ್ಯಾಗ ಅದೇವು, ಬರ್ರಿ ಒಳಗ ಹೋಗುನು.
ಮನ್ಯಾಗ ಅದೇವು ನಾವು ಮನ್ಯಾಗ.
ನಾವ್ ಎಲ್ಲಿ ಹೋಗಿಲ್ಲ.
ನಡ್ರಿ ಬರ್ರಿ ಮಾಮಾರ.
ಅಕ್ಕ ತಾ ಚೀಲ ತಾ. ಬರ್ರಿ ಮಾವಾರ.
ಏ ಅವ್ವ ಎಲ್ಲಿ ಹೋಗ್ಯಾರಲ್ಲ?
ಅವ್ವ ಪ್ಯಾಟಿಗೆ ಹೋಗ್ಯಾಳ ಸಂತಿ ತಗೊಂಬರಕಕ್ಕ.
ಹೌದಾ?
ನಾವು ಬಂದಾಗ ಎಲ್ಲಾರು ಹೊಕ್ಕಾರ ಅವ್ರು
ಏ ಬರ್ತಾರ್ರಿ, ಇನ್ನೊಂದ್ ಅರ್ಧ ತಾಸ್ನಾಗ ಬರ್ತಾರ್ರಿ.
ಬರ್ತಾರಲ್ಲ, ಬರ್ಲಿಲ್ಲ ಅಂದ್ರೆ ಹೋಗ್ಬಿಡ್ತೇವೆ ನಾವು ಮತ್ತೆ.
ಹಾ ಏ ಇಲ್ರಿ ಕುಂದ್ರಿ ನೀವು.
ಮಾವಾರ ಆರಾಮದಿರಿಲ್ರಿ ನೀವ?
ಆರಾಮದೇನ್ಲೇ, ನೀ ಆರಾಮದಿ ಇಲ್ಲ?
ಹಾ ನಾ ಆರಾಮದೇನ್ರಿ.
ಹಾಂ ಹಾಂ. ಅಲ್ಲಲ್ಲಿ ಮನೆಗೆ ಮಾವ ಮತ್ತು ಅಕ್ಕ ಬಂದಾಳ, ಸ್ವಲ್ಪ ನೀರು ತಂದು ಕೊಡೋದು ಗೊತ್ತಿಲ್ಲ ಮಾವಾಗ.
ಮಾಮಾರ ನೀರ್ ಖಾಲಿ ಆಗೈತ್ರಿ, ಸಂಜಿಗ್ ಬರ್ತೈತ್ರಿ ನಳ.
ನೀರು ಖಾಲಿ ಆಗೈತಿ, ಚಾರ ಮಾಡ್ಕೊಂಡ್ ಬರೋಗ್ರಲ್ಲೇ ಬಾಡ್ಯಾನ ಮಕ್ಕಳೇ.
ಹಾ ರೀ.
ಹಾಲು ಖಾಲಿ ಆಗೈತ್ರಿ ಮಾವಾರ,
ಏನೈತಲ್ಲಿ ನಿಮ್ಮ ಮನ್ಯಾಗ? ಕೂಲ್ ಡ್ರಿಂಕ್ಸರ ತರೋಗ್ರಿ, ಅಂಗಡಿಗೆ ಹೋಗಿ ಹೋಗ್ರಿ ತರೋಗ್ರಿ.
ರೊಕ್ಕ ರೀ ಮಾಮಾರ.
ರೊಕ್ಕ ಇಲ್ಲ
ಇಲ್ರಿ, ನಮ್ ಕಡೆ ಇರುದಿಲ್ರಿ ರೊಕ್ಕ.
ಈಗ, ರೊಕ್ಕನೂ ನಾನಾ ಕೊಡ್ಬೇಕೀಗ.
ಹಾ ಕೊಡ್ರಿ.
ಕೊಡ್ರಿ.
ಅಂದ್ರ ನಿಮ್ಮ ಮನೆಗೆ ನಾ ಬಂದೇನಿ, ನನಗೆ ಕೂಲ್ ಡ್ರಿಂಕ್ಸ್ ಕುಡಿಯಾಕ ನಾನ ರೊಕ್ಕ ಕೊಡ್ಬೇಕೀಗ.
ಹ್ಞೂ ರೀ, ಮತ್ತೆ ಕೊಡ್ರಿ ರೊಕ್ಕ.
ಹೋಗ್ಲೇ ತಗೊಂಬ ಹೋಗೆ,
ಬ್ಯಾಡ ಬ್ಯಾಡ್ರಿ ಮಾವಾರ, ನಾವು ತರ್ತೀವ್ರಿ.
ಇಲ್ಲಂದ್ರೆ ತಗೊಂಡು ಹೋಗ್ಬಿಡ್ತೇವೆ ನಾವು.
ಏ ಇಲ್ರಿ, ತಗೊಂಬರ್ತೇವೆ.
ಬ್ಯಾಡ ತಗೋ,
ಇಲ್ರಿ ತಗೊಂಬರ್ತೇನ್ರಿ.
ಮಾವಾರ ಬ್ಯಾಡ್ರಿ, ಮಾವಾರ ಬ್ಯಾಡ್ರಿ,
ನಾವು ಪಾಪ ತಿನ್ಲಿ ಅಂತ ತಗೊಂಬಂದ್ ಕೊಟ್ರೆ ನೀವು ಒಂದು ಕೂಲ್ ಡ್ರಿಂಕ್ಸ್ ತಂದು ಕೊಡಕ್ ಆಗುದಿಲ್ಲ.
ಮಾವಾರ ತರ್ತೀವ್ರಿ, ಹೋಗಿ ತರ್ತೀವ್ರಿ. ಏ ಬಾಲಿ ಸುಮ್ಮನೆ ಬಾಲಿ, ಅದು ಕಸ್ಕೋತಾರ ನೋಡು. ಇವ್ ನಮ್ಮ ಮಾವ ಅದಾನಲ್ಲಿ, ಅವ್ನ್ ಒಂದ್ಸಲ ಸೊಕ್ಕ ಮುರಿಬೇಕು ನೋಡ್ಲಿ ಅವಂದ.
ಹೌದ್ಲಿ, ಅವಂಗ ಭಾಳ ಅಂದ್ರ ಭಾಳ ಸೊಕ್ಕೈತಿ. ಕುಂತ್ ಕುಂತಲ್ಲ ಅದ್ ಮಾಡ ಇದ್ ಮಾಡ ಅಂತ ಹೇಳ್ತಾನ್ಲಿ ನಮ್ಗ.
10 ಸಲ ಹೊಡಿತಿರ್ತಾನ್ಲಿ. ಮತ್ತ ನೋಡಿ ಜ್ಯೂಸ್ ತರ್ಬೇಕಂತ ನೋಡ, ಉದ್ರಿ ಹೇಳ್ಬೇಕೀಗ ಅಲ್ಲಿ.
ಹ್ಮ್ ಉದ್ರಿ ಅವ್ವ ನೋಡಿದ್ರ ಬೈದ ಬೀಳ್ತಾನ ನೋಡ, ಏನ್ ತಗೊಂಡ್ ತಿಂದ್ರಿ ಅಂತೇಳಿ ಅಲ್ಲಿ.
ಏನ್ ಮಾಡೋಣ ಮತ್ತೆ?
ಏನ್ ಮಾಡುನ್ಲಿಪ್ಪ? ಐಡಿಯಾ ಬಾಯ್ಲೆ.
ಏನು ಹೌದ್ ನೋಡ್ಲಿ,
ಸೊಕ್ಕ ಹಿಂಗ ಮುರಿಬೇಕ ಮಾಮಾರ್ದ.
ಹೌದ್ಲೇ, ಹೊಟ್ಯಾಗ ಕಲ್ಲ ಆಗ್ಬೇಕು ನೋಡ, ಕಲ್ಲ ಹಾಕ್ ನೀ ಹೇಳ್ತಲ್ಲ.
ಹ್ಮ್ ಅಲ್ಲಿ ಕಾಣಬಾರ್ದ,
ಸಾಕ್ ಬಿಡು, ಸಾಕ್ ಬಿಡು, ಇನ್ನೂ ಹಾಕ್, ಇನ್ನೂ ಹಾಕ್. ಏ ಸಾಕ್ ಬಿಡ್ಲಿ,
ಅಲ್ಗಾಡ್ಸದಕ್ಕ ಹಿಂಗ ಹಿಂಗ್ ಮಾಡ.
ತಡಿ ಮುಚ್ಚಳ ಹಾಕೊಂಡ್ ತಡಿ. ಆತ್ ನೋಡ್ಲೆ ಜ್ಯೂಸೇ. ನಡಿ ಹೋಗೋಣ. ಕುಡ್ದು ನೋಡ್ತೇನೆ.
ನೀ ಕುಡಿ.
ಬ್ಯಾಡ ನಡಿ.
ನಮ್ಮ ಅತ್ತಿ ಹೆಸರ ಮೇಲೆ 4 ಎಕರೆ ಹೊಲ ಐತಿ, 2 ಗಂಡು ಮಕ್ಕಳು ಅದಾರ, ಈಕಿ ಒಬ್ಬಾಕಿ. ಆಸ್ತಿ ಪಾಲ್ ಮಾಡುವಾಗ ಒಂದು ತೊಲಿ ನಕಲೇಸ್ ಕೊಡಿಸಿ ನಮ್ಮ ಕಡೆ ಸೈನ್ ಮಾಡಿಸ್ಕೊಳ್ಳುವಾಗ ಹುಯ್ ಅಂತೇಳಿ ಜಗಳ ಮಾಡಿಬಿಡ್ತೇನೆ. ನಮಗೂ ಬೇಕಾರಿ ಆಸ್ತಿ, ನಿಮ್ಮ ಮಗಳ ಹೌದಿಲ್ರಿ ಆಕಿ, ಆಕಿಗೂ ಕೊಡ್ರಿ ಒಂದು 2 ಎಕರೆ ಅಂತೇಳಿ ಹುಯ್ ಅಂತ ಜಗಳ ಮಾಡ್ತೇನೆ. ಯಾವಾಗ ಮಾಡ್ತಾರೋ ಏನೋ ಇವ್ರು. ಪಟ್ಟ ಪಟ್ಟ ಇವ್ರ ಅಂತಮ್ರೊಳಗೆ ಜಗಳ ಹಚ್ಚಿ ಆಸ್ತಿ ಪಾಲ್ ಮಾಡುವಂಗೆ ಏನಾರ ಒಂದು ಮಾಡ್ಬೇಕು ನಾನು ಪ್ಲ್ಯಾನ್. ಈ ಹಾಫ್ ಸೊಳೆ ಮಕ್ಕಳು ಪಟ್ ಪಟ್ ದೊಡ್ಡವ್ರು ಆಗಾಕತ್ತಿಲ್ಲ ನೋಡಿ ಇವ್ರು. ದೊಡ್ಡವ್ರು ಆದ್ರೆ ಚಲೋ ಆಕೈತೆ ನಮಗೂ. ಕೂಲ್ ಡ್ರಿಂಕ್ಸ್ ತರಾಕ ಅಲ್ಲಿ ಹೋಗ್ಯಾರ ನೋಡಿ. ಸಿಕ್ಕಿ ಒಂದು ಆಗತೈತಪ್ಪ.
ಮಾವಾರ ತಂದೆ ನೋಡ್ರಿ ಕೂಲ್ ಡ್ರಿಂಕ್ಸ್.
ಎಲ್ಲೈತಿ ಕೂಲ್ ಡ್ರಿಂಕ್ಸ್?
ಇಲ್ಲ ಐತ್ರಿ ಮಾಮಾರ.
ಏ ಮಾಡಲಿಕ್ಕೆ ಎಲ್ಲೆಲ್ಲಿ ಕೆಬರ್ಸ್ಕೊಳಕತ್ತಿ, ಎಲ್ಲ ಕಡೆ ಕೆಬರ್ಸ್ಕೊಂಬಿಡ.
ಸಾರಿ ರೀ, ಇತ್ತು ತಗೋರಿ.
ಇದು ಕೂಲ್ ಡ್ರಿಂಕ್ಸ್ ಇದ?
ಹ್ಞೂ ರೀ,
ಹ್ಞೂ ರೀ ಮಾಮಾರ,
ಇದೆಂತ ಕೂಲ್ ಡ್ರಿಂಕ್ಸ್ ಲೇ? ಇದು ಕಲರ್ ನೋಡಿ ಹಂಗೈತಿ.
ಇದು ಚಾಕ್ಲೇಟಿ ಕಲರ್ ರೀ.
ಇಂಥ ಕೂಲ್ ಡ್ರಿಂಕ್ಸ್ ನಮ್ಮ ಊರಾಗ ನೋಡಿಲ್ ಬಿಡಪ್ಪ ನಾನು.
ನಮ್ಮ ಕಡೆ ಇಂಥದ ಬರ್ತೈತ್ರಿ ಮಾವಾರ. ನೋಡ್ರಿ, ಕುಡ್ದು ನೋಡ್ರಿ, ಮಸ್ತ್ ಐತಿ,
ಲೇ ಮಬ್ಬಡಿಸಿ ಮಗನ, ಗಟ್ರಿ ನೀರ್ ಇದ್ದಂಗ ಐತಲ್ಲ ಇದು. ಇಂಥದ್ ಕುಡಿತೀರಿ ನೀವು?
ಎನರ್ಜಿ ಬರ್ತೈತ್ರಿ ಮಾಮಾರ, ಎನರ್ಜಿ ಬರ್ತೈತ್ರಿ.
ಎನರ್ಜಿ ಬರ್ತೈತ್ರಿ. ಹೆಂಗ್ ಮಾತಾಡಕತ್ತೀರಿ ನೀವು? ಚಲೋ ಐತಿರಿ ಅದ.
ಎನರ್ಜಿ ಬರ್ತೈತೆ.
ಹ್ಞೂ ರೀ, ಕುಡ್ದು ನೋಡ್ರಿ.
ಬಾಡ್ಯಾನ ಮಕ್ಕಳು ನನ್ನ ಮುಂದೆ ನಾಟಕ ಮಾಡಾಕತ್ತಾರ ಇವ್ರು. ನಾ 10 ನಂಬರ್ ಇದ್ರೆ ಇವ್ರು 20 ನಂಬರ್ ಆಗಾಕ ನೋಡಾಕತ್ತಾರ. ಚಲೋ ಚಲೋ ಐತಲ್ಲಿ, ಬ್ಯಾರೆ ಕಲರ್ ಐತಿ ಇದು.
ಚಲೋ ಐತ್ರಿ ಮಾಮಾರ. ಹಾ ರೀ,
ಹಾಂ ರೀ,
ಫಸ್ಟ್ ಟೈಮ್ ನೋಡಿದ ನೋಡಾತಿದ್ನ.
ನಾವು ಇದ ಕುಡಿತೇವ್ರಿ.
ಇಂಥದ ಕುಡಿತೀರೇನು?
ಹಾ ರೀ,
20 ರೂಪಾಯಿ ರೀ ಅದಕ್ಕೆ ಇಲ್ಲೇ ನಮ್ಮ ಊರಾಗ.
20 ರೂಪಾಯಿ. ಹ್ಞೂ ಹ್ಞೂ ಚಲೋ ಐತಲ್ಲಿ, ದೊಡ್ಡದೈತಿ ಬಾಟ್ಲಿ.
ಹ್ಞೂ ರೀ, ನೋಡ್ರಿ
ಹಾ ದೊಡ್ಡದ ಬರ್ತೈತ್ರಿ.
ಹ್ಞೂ ಹ್ಞೂ ಸ್ವಲ್ಪ ನೀವು ಕುಡೀರ್ಲೆ, ನೀವು ಕುಡಿದು ಕೊಡ್ರಿ ನನಗೆ.
ದೊಡ್ಡದೈತಿ ನೋಡ್ರಿ ಇಲ್ಲಿ. ಮಾವಾರ ನಿಮಗ್ ತಂದೇವ್ರಿ ನಾವ್ ಅದ, ನೀವ ಕುಡಿಬೇಕ್ರಿ ಅದ.
ಹಾ ರೀ ಮಾಮಾರ.
ಅಲ್ಲಲ್ಲಿ ನೀವು ಸಣ್ಣಾರದಿರಿ, ನೀವು ಕುಡಿಬೇಕು ಫಸ್ಟ್, ಆಮೇಲೆ ನಾ ಕುಡಿತೇನೆ.
ಹಂಗೆಂಗ ಆಕೈತ್ರಿ ಮಾಮಾರ, ನೀವು ದೊಡ್ಡವರ ಇದ್ದೀರಿ, ಮೊದಲ್ ನೀವು ಕುಡಿಬೇಕ್ರಿ, ಆಮೇಲೆ ನಾವು ಕುಡಿತೇವಿ.
ಹಾಂ ರೀ,
ಅಲ್ಲಲ್ಲೇ ನಾ ದೊಡ್ಡವದೇ ಅನ್ನಂದ್ರ ನಾ ಏನು ಮ್ಯಾಲಿಂತ್ರ ಹೇಳೋದು ಬಂದೇನೆ. ಫಸ್ಟ್ ನೀವು ಕುಡೀರಿ, ಆಮೇಲೆ ನಾ ಕುಡಿತೇನೆ.
ಇಲ್ರಿ ನೀವ ಕುಡೀರಿ.
ಅಲ್ಲಿ ನಾ ಒಂದ್ಸಲ ಬಾಟ್ಲಿ ಎಬ್ಬಿಸಿದೆ ಅನ್ಕೋ, ಪೂರಾ ಖಾಲಿ ಮಾಡು ಮಟ ಬಾಟ್ಲಿ ತೆಗಿಯೋದಿಲ್ಲ ನಾ ಬಾಯಾಗಿಂತ್ರ. ಅದಕ್ಕೆ ಇಲ್ಲ ಹಂಗಿಲ್ಲ, ನೀವು ಬಿಸಿಲಾಗ ಹೋಗಿ ಬಂದಿರಿ, ನನ್ನ ಸಲುವಾಗಿ ನೀವು ಹೋಗಿ ಕೂಲ್ ಡ್ರಿಂಕ್ಸ್ ತಂದಿರ ಅಂದ್ರೆ ನೀವು ಕುಡಿಲಿಲ್ಲ ಅಂದ್ರೆ ಹೆಂಗ್ಲಿ?
ನಡಿತೈತ್ರಿ, ನಡಿತೈತ್ರಿ. ನಾವು ಇನ್ನೊಂದು ತಗೊಂಬರ್ತೇವ್ರಿ, ನೀವು ಕುಡೀರಿ.
ಹಾಂ
ಏ ಬ್ಯಾಡ ಬೇಡ, ರೊಕ್ಕ ವೇಸ್ಟ್ ಮಾಡೋದು ಬೇಡಪ್ಪ. ನೀವು ಸ್ವಲ್ಪ ಕುಡಿದು ಕುಡಿದು ಕೊಡ್ರಿ, ನಾ ಕುಡಿತೇನೆ ಆಮೇಲೆ. ಸ್ವಲ್ಪ ಕುಡ್ರಿ,
ಆಯ್ತು ಅಲ್ಲಿ, ಸ್ವಲ್ಪ ಬಾಯಿ ಹಚ್ಚದಂಗೆ ಮಾಡೋನು, ಆಮೇಲೆ ಪೂರ್ತಿ ಅವ್ರ ಕುಡಿತಾರ.
ಆಯ್ತು, ಕುಡಿ ಕುಡಿ.
ಹೌದಿಲ್ಲ?
ಬ್ಯಾಡ್ಲಿ, ಗಟ್ರ ಬಾಜುದ ಮಣ್ಣಲ್ಲಿ ಅದ.
ನೀನ ಕುಡಿ ಹಂಗಾರ ಫಸ್ಟ್.
ನಾ ಬ್ಯಾಡ್ಲಿಪ್ಪ, ನೀ ಕುಡಿ.
ಸ್ವಲ್ಪ ಸ್ವಲ್ಪ ಕುಡೀರಿ.
ಹಾಂ ಆಯ್ತು ರೀ,
ಹಾಂ ಕುಡಿ. ಆ ಮಾಡೆ, ಆ ಮಾಡ್ಲೆ, ನಂಗೆ ಸ್ವಲ್ಪ ಕೊಡು ನಡೀತೈತಿ. ಆ ಮಾಡೆ, ಆ ಮಾಡ ಅನ್ನತ್ತೇನಿಲ್ಲ.
ಸಾಕ್ರಿ ಸಾಕ್ರಿ.
ಬಿಸಿಲಾಗ ಹೋಗಿ ಬಂದಿ.
ಆ ಮಾಡ್ಲಿ.
ಬ್ಯಾಡ್ರಿ ಮಾಮಾರ.
ಆ ಮಾಡನ್ನಾಕತ್ತೀನಿಲ್ಲ.
ಬ್ಯಾಡ್ರಿ, ನೀವು ಕುಡೀರಿ.
ನೀ ಕುಡಿ.
ಬ್ಯಾಡ್ರಿ ಮಾಮಾರ.
ನೀ ಕುಡಿಲೆ, ನಾ ಕುಡಿತೇನೆ. ಆ ಮಾಡ.
ಬ್ಯಾಡ್ರಿ.
ಬಿಸಿಲಾಗ ಅಡ್ಡಾಡ ಬಂದಿ, ಆ ಮಾಡ.
ಇನ್ನೊಂದ್ ಸ್ವಲ್ಪ ಕುಡಿಸ್ರಿ ಮಾವ್ರ ಅವಂಗ.
ಹಾ ಕುಡಿ, ಪೂರಾ ಕುಡಿ, ಗಟ್ಟ ಗಟ್ಟ. ಹಾ.
ಇನ್ನೊಂದ್ ಸ್ವಲ್ಪ ರೀ.
ಬಾಲಿ, ನೀ ಬಾಲಿ.
ಬ್ಯಾಡ್ರಿ.
ಕುಡಿ, ತಗೋ ತಗೋ, ಕುಡಿ, ಕುಡಿಲೆ.
ಬ್ಯಾಡ್ರಿ ಮಾಮಾರ, ಸಾಕ್ರಿ ಸಾಕ್, ನೀವು ಕುಡೀರಿ.
ಈಗ ನನಗೆ ಮೂಡಿಲ್ಲ ಜ್ಯೂಸ್ ಕುಡಿಯುದೆ, ನಾ ನೀರು ಕುಡಿತಂತ. ಬ್ಯಾಡ ನನಗೀಗ, ನೀವ ಕುಡೀರಿ ಇಲ್ಲಿ ಜ್ಯೂಸ್.
ಮಗನ ನಿಂದ ಐಡಿಯಾ ಇದೆ.
ನಂದು ಐಡಿಯಾ ಇದ್ರೆ ನಾ ತಿನ್ನಂತ ತಿಂದ್ಬಿಡ್ತೇನೆ ನೀ.
ಆಯ್ತು ನಡಿ. ಈಗ 20 ರೂಪಾಯಿ ಉದ್ರಿ ತಗೊಂಡಿದ್ರೆ ಏನಾಕಿತ್ಲೆ?
ರಾಡಿ ನೀರ್ಲಿ.
ಅವ ಬೈದಿದ್ರೆ ನಡೀತಿತ್ತಪ್ಪ ಅದ ರಾಡಿ ನೀರು.
ತಮ್ಮ, ಇವ್ರೊಬ್ರಿಗೆ ರೊಕ್ಕ ಕೊಡೋದೊಂದು ಉಳ್ದೈತ್ ನೋಡಿ, ಇವ್ರೊಬ್ರಿಗೆ ಕೊಟ್ಟು ಹೋಗ್ಬಿಡುನಂತ.
ಆಯ್ತು ಗೊಕ್ಕ, ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಕೇಳಾಕತ್ತಿದ್ರ ಅವ್ರ, ನಮ್ಮ ಸಾಲ ಯಾವಾಗ ಕೊಡ್ತೀರಿ, ನಮ್ಮ ಸಾಲ ಯಾವಾಗ ಕೊಡ್ತೀರಿ ಅಂತ ಹೇಳಿ. ಬಡ್ಡಿ ತುಂಬಿ ತುಂಬಿ ಸಾಕಾಗಿತ್ತ.
ಹೌದು.
ಇವ್ರಿಗೊಬ್ರು ಕೊಟ್ಟು ಬಿಟ್ರೆ ಮುಗ್ದ ಹೊಕ್ಕೈತಿ.
ಹಾ, ನಮಗೂ ಯಾವ ಟೆನ್ಷನ್ ಇರಂಗಿಲ್ಲ, ಸುಮ್ನ ಕೊಟ್ ಬಿಟ್ವಿ ಅಂದ್ರ, ಹೌದಿಲ್ಲ?
ಹ್ಞೂ, ಹೌದು ತಗೋಕ್ಕ, ಹೋಗು ನಡಿ.
ನಡಿತಮ್ಮ, ಕರಿ ಅವ್ರಿಗೆ.
ಹಾಕ. ಏ ಅಪ್ಪ, ಬಾರೋ ಇಲ್ಲೇ, ನಿಮ್ಮ ಅವ್ವಾರ್ ಕರಿ.
ಏನ್ರಿ ಕಾಕಾರ?
ನಿಮ್ಮ ಅವ್ವಾರ್ ಕರಿಪ್ಪ.
ಅವರ್ ಇಲ್ರಿ, ಪ್ಯಾಟಿಗೆ ಹೋಗ್ಯಾರ್ರಿ. ಏನಿತ್ತು ಹೇಳ್ರಿ, ನಾ ಹೇಳ್ತೇನೆ ಅವರ್ ಮುಂದೆ.
ಅಕ್ಕ, ಪ್ಯಾಟಿಗೆ ಹೋಗ್ಯಾರಂತ.
ಅಯ್ಯೋ, ಇರ್ವಲ್ ತಗೋ. ಏನಿಲ್ಪ, ಅದ ನಿಮ್ಮ ಅವ್ವಾರ್ಗ ಒಂದ್ ಸ್ವಲ್ಪ ರೊಕ್ಕ ಕೊಡೋದಿತ್ತ, ನಮ್ಮ ತಮ್ಮ ಇಸ್ಕೊಂಡಿದ್ದ, ಅದ ಕೊಡಾಕ್ ಬಂದಿದ್ವಿ ನಾವ್. ನಾವ್ ನೋಡಿದ್ರೆ ಊರ್ ಬಿಟ್ಟು ಹೊಂಟಿದ್ವಿ, ನಿಮ್ಮ ಅವ್ವಾರ್ ನೋಡಿದ್ರೆ ಪ್ಯಾಟಿಗೆ ಹೋಗ್ಯಾರ ಅಂತ ಹೇಳಾತಿರಲ್ಲ. ಇರುವಾಲ್ ಬಿಡ, ಬಂದಿಂದ ಫೋನ್ ಹಚ್ಚ ನಿಮ್ಮ ಅವ್ವಾರಿಗೆ, ನಮ್ಮ ತಮ್ಮ ಬಂದ್ ಕೊಡ್ತಾನಂತ ಊರಿಂದ ಬಂದ್ಮೇಲೆ. ಬಾ ತಮ್ಮ, ಹೋಗುನ್.
ನಡಿ.
ಓ ನಿಂದರು, ಓ ಟಕಳು ನಿಂದರು. ಏ ತಡ್ರಿ.
ಏನಾತ್ರಿ?
ಏನ ಅಂದ್ರಲ್ರಿ, ಅವ್ರ ಹಳೆಯಾರಿ ನಾನೇ.
ಅದರಿ, ನಮ್ ತಮ್ಮ ಏನ ನಿಮ್ಮ ಅತ್ತಿ ಕಡೆ ರೊಕ್ಕ ಇಸ್ಕೊಂಡಿದ್ದ ಅಂತ್ರಿ, ಸಾಲ ಮಾಡಿ ಊರ್ ತುಂಬ ಕುಡ್ಕೊಂತ ಅಡ್ಡಾಡತಾನ್ರಿ ಇವ. ಹಿಂಗಾಗಿ ಎಲ್ಲಾ ಸಾಲ ತೀರಿಸಿ ಊರ್ ಬಿಟ್ಟು ಹೊಂಟೇವ್ರಿ ನಾವ. ಅವ್ರೇನ ಮನ್ಯಾಗಿಲ್ಲ ಅಂತಲ್ರಿ, ಪ್ಯಾಟಿಗೆ ಹೋಗ್ಯಾರಂತಲ್ಲ.
ಅವ್ರ ಪ್ಯಾಟಿಗೆ ಹೋದ್ರೆ ಏನಾತ್ರಿ? ನಮ್ಮ ಅತ್ತಿರ ನಾ ಅದೇನಲ್ರಿ ಅವ್ರ ಹಳೆಯ. ನನ್ನ ಕಡೆ ಕೊಡ್ರಿ ಇಲ್ಲಿ, ಅವ್ರು ಬಂದಾಗ ಕೊಡ್ತೇನೆ ನಾನು.
ಅಕ್ಕ, ಹೆಂಗ್ ಮಾಡೋನು?
ಅವ್ರಿಲ್ಲ ಅನ್ನತ್ತಾರ, ಮತ್ತೆ ಏನ್ ಮಾಡ್ರಿ? ಇವ್ರ ಕಡೆ ಕೊಟ್ಟು ಹೋಗ್ಬಿಡು ಅಂತ ತಗೋ. ಸುಮ್ನೆ ಹೊಳ್ಳ ಬಳಿ ಎಲ್ಲಿ ಬರ್ಕೊಂತ ಕುಂದ್ರು ನಾವ್ ಹೆಂಗೂ ಊರ್ ಬಿಟ್ಟು ಹೊಂಟ್ ಬಿಟ್ಟೇವಿ, ಎಲ್ಲಾ ಸಾಮಾನ್ ತಗೊಂಡ್ ಹೋಗ್ಬಿಡು ಅಂತ. ಇದೊಂದ್ ಸಾಲ ಉಳ್ದತ್ ನಾವ್ ಕೊಡುದು, ಹೌದಿಲ್ಲ?
ಆಯ್ತ್ ತಗೋ ಅಕ್ಕ.
ಅವ್ರ ಹಳ್ಯಾರ ಕಡೆ ಕೊಟ್ಟು ಹೋಗ್ಬಿಡುನಂತ.
ಆಯ್ತು ತಗೋಕ್ಕ.
ತಗೋರಿ.
ಏ ಕಣ್ಣಾರದಿರಿ, ರೊಕ್ಕ ಕಸ್ಕೊಳಾಕ್ತೀರೇನ? ಕಳ್ಕೊಂಡ್ರೆ ಏನು ಮಾಡುದ? ನಾ ಇಟ್ಕೋತೇನಿ. ಎಷ್ಟು ಇಸ್ಕೊಂಡಿದ್ರಿ ರೊಕ್ಕ?
ಅದ 50,000 ರೂಪಾಯಿ ಇಸ್ಕೊಂಡಿದ್ದೀವಿ ರೀ. ಅದ ಬಡ್ಡಿ ಏರಿ ಏರಿ ಚಕ್ರ ಬಡ್ಡಿ ಆಗಿ 1 ಲಕ್ಷ ರೂಪಾಯಿ ಆಗೈತ್ರಿ.
ಹಾಂ, ನಮ್ಮ ಅತ್ತಿ ಬಡ್ಡಿ ತಿನ್ನಾಕತ್ಲಾ? ಹಡ್ಡಿ ಅಷ್ಟೇ ತಿಂತಾಳ ಅನ್ಕೊಂಡಿದ್ದೆ ನಾನು, ಬಡ್ಡಿನೂ ತಿನ್ನಾಕತ್ತಿದ್ದು ಇವತ್ತ ಗೊತ್ತಾಗೈತೆ ನೋಡಿ.
ಐತಲ್ರಿ 1 ಲಕ್ಷ ರೂಪಾಯಿ?
ಹ್ಞೂ ಐತ್ರಿ, ಎಣಸ್ಕೊರಿ ಬೇಕಾದ್ರ.
ಏ ಬ್ಯಾಡ್ರಿ, ನಿಮ್ಮ ಮ್ಯಾಲೆ ನಂಬಿಕೆ ಐತ್ರಿ.
ಹ್ಞೂ ರೀ.
ನೋಡಿದ್ರೆ ನಿಮ್ಮ ಮುಖದ ಮೇಲೆನ ಗೊತ್ತಾಕೈತಿ, ಸಂಭಾವಿತ ಅದೀರಿ ನೀವು. 1 ಲಕ್ಷ ಅದಾವಲ್ರಿ?
ಹ್ಞೂ ಅದಾವ್ರಿ.
ಆಯ್ತು ತೋರಿ.
ಅವ್ರು ಬಂದ್ಮ್ಯಾಗ ಕೊಟ್ಟೇವಂತ ಹೇಳ್ಬಿಡ್ರಿ.
ಏ ಹೇಳ್ತೇನೆ ಹೇಳ್ತೇನೆ ರೀ. ಆಯ್ತು.
ಕೊಟ್ಟೆ ನೋಡ್ರಿ ಅಣ್ಣಾರ.
ಏ ಅದಾವ್ರಿ, ಕೊಟ್ಟಿರಿ ನೋಡ್ರಿ ಇಲ್ಲಿ. ಕೊಟ್ರಿ ಕೊಟ್ಟಿರಿ.
ಬಾ ತಮ್ಮ ಹೋಗೋಣ.
ಆಯ್ತು ಕಾಕ.
ಮಾರ ರೊಕ್ಕ ಕೊಡ್ರಿ, ಅವ್ರು ಟೀಚರಾಗ ಇಡ್ತೇನೆ ನಾ ತಗದು.
ಏ ಬ್ಯಾಡ ಸುಮ್ ಕುಂದರ್ಲೇ, ನನ್ನ ಕಡೆ ಇಟ್ಕೋತೇನೆ, ನಿಮ್ಮ ಅವ್ವ ಬಂದಾಗ ನಿಮ್ಮ ಅವ್ವನ ಕೈಯಾಗ ಕೊಡ್ತೇನಂತ.
ಇಲ್ರಿ, ಒಳಗಿಡುನ್ರಿ ಅಲ್ಲಿ ತಗದ.
ಬ್ಯಾಡಲೇ, ಟಿಜೇರಿಯಾಗ ಇಡುದು ಬೇಡ. ಎದಕ್ಕೆ ಇಡುದು ಟಿಜೇರಿಯಾಗ? ಈಗ ತಿಳ್ಕೊ ನೀನು, ಟಿಜೇರಿಯಾಗ ಇಟ್ಟು ಅನ್ಕೋ, ನಿಮ್ಮ ಅವ್ವ ಬರ್ತಾರ, ಟಿಜೇರಿ ತೆಗೆದು ನೋಡಿದ ಮೇಲೆ ಏ ಟಿಜೇರಿಯಾಗ ರೊಕ್ಕ ಅದಾವಲ್ಲಪ್ಪ, ನನ್ನನ್ನ ಇರ್ಬೋದ, ನಾ ಇಟ್ಟು ಮರ್ತಿರ್ಬೇಕು ಅನ್ಕೊಂಡ ಅವರು ನಾನು ಅನ್ಕೋತಾರ ಅವ್ರು. ಈಗ ರೊಕ್ಕ ಅವ್ರು ಕೊಟ್ಟಿದ್ದ ಎಲ್ಲದಾವ ಅಂತ ಕೇಳಿದ್ರೆ ನಾ ಏನು ಹೇಳಿ?
ಒಂದ್ ಕೆಲಸ ಮಾಡ್ರಿ, ಅಕ್ಕನ ಕೈ ಹಾಕೊಡ್ರಿ.
ಹೌದಿಲ್ಲ, ಬ್ಯಾಡಲೇ, ನಿಮ್ಮ ಅಕ್ಕ ಸರಿ ಇಲ್ಲ, ನಿಮ್ಮ ಅಕ್ಕ ಒಂದ್ ಎರಡು ನೋಟ್ ಗಪ್ ಮಾಡ್ತಾವ ನೋಡ, ನಿಮ್ಮ ಅವ್ವನು ರೊಕ್ಕ ನಿಮ್ಮ ಅಕ್ಕ ತಗೊಂಡ್ರೆ ನಡೀತೈತೆ? ಹಾ ಮತ್ತ ಸುಮ್ಮಿರಿ, ನನ್ನ ಕಡೆ ಇಟ್ಕೋತೇನೆ
ಹಾ
ಇಟ್ಕೋತೇನೆ ಅನ್ನಕತ್ತೇನಿಲ್ಲ. ನಾ ಏನ್ ತುಡು ಮಾಡ್ತೇನೆ ಎಲ್ಲೇ ನಿಮ್ಮ ಅವ್ವನ ರೊಕ್ಕ, ನಿಮ್ಮ ಅವ್ವನ ರೊಕ್ಕ ನಿಮ್ಮ ಅವ್ವನ ಕೈಯಾಗ ಕೊಡ್ತೇನೆ, ನಿಮ್ಮ ಅವ್ವ ಬರ್ರಿ ತಡಿ.
ಇಲ್ಲ, ನನ್ ಕೈ ಹಾಕೊಡ್ರಿ, ನಾ ಇಟ್ಕೊಂಡ್ ಕುಂದಿರ್ತೇನೆ.
ನೀ ಎಲ್ಲಾರ ಇಟ್ಟು ಮರ್ತಿ ಅಂದ್ರ, ಕಳ್ಕೊಂಡಿ ಅಂದ್ರ?
ರೀ ರೀ,
ಮರ್ಯಾದಿಲ್ ತೋರಿ ನಾ.
ಹಾ
ಏನೋ ಹೊರಗೆ ಅವಾಜ್ ಆಗಾಕತ್ತಿತ್ತಲ್ರಿ, ಏನ್ರಿ ಅದ?
ಇಲ್ಲ, ಅದು ಯಾರ ಬಂದಿದ್ರ ನಿಮ್ಮ ಅವ್ವ ಕೇಳಾಕತ್ತಿದ್ರ, ಇಲ್ರಿ ಅವ್ರ
ಹೌದ್ರಿ,
ಅಕ್ಕ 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 ರೊಕ್ಕ
ಮಾರ್ಕೆಟಿಗೆ ಹೋಗ್ಯಾರ ಅಂತ ಕಳ್ಸಿದೆ ಅವ್ರಿಗೆ. ಏ
ರೊಕ್ಕ ಏನ್ ರೊಕ್ಕ? ರೊಕ್ಕ ಬೇಕಾ?
ಹಾ, ಅವ್ರಿಗೇನ ರೊಕ್ಕ ಬೇಕಂತ ಒಂದು 10 ರೂಪಾಯಿ ಬೇಕಂತ ಅಂಗಡಿಗೆ ಹೋಗಿ ಬರ್ತಾರಂತ, ಚಿಲ್ಲರ್ ಇಲ್ಲ ಅಂತ ಹೇಳೇನಿ, ಸುಮ್ ಕುಂದ್ರಾಕತ್ತಿಲ್ಲ, ಬೆನ್ ಹತ್ಯಾರ ನೋಡ.
ನೀವು 500 ನೋಟ್ ಇಲ್ಲ 100 ನೋಟ್ ಇದ್ರ ಕೊಡ್ರಿ, ಅವ್ರು ಚಿಲ್ಲರೆ ಮಾಡಿಸ್ಕೊಂಡ್ ಬರ್ತಾರ.
ನಿನ್ನ ಕಡೆ ಇದ್ರ ಕೊಡಲ್ಲ.
ಅಲ್ಲ ಅಲ್ಲಕ್ಕ, ಹಂಗಲ್ಲಕ್ಕ.
ಏ ಸುಮ್ಕುಂದ್ರ, ಹೊಡಿತೇನೆ ನೋಡು ಮತ್ತೆ. ಸುಮ್ ಕುಂದ್ರ, ನಿಮ್ಮ ಅವ್ವ ಬಂದಾಗ ನಾನು ಕೊಡ್ತೇನೆ.
ಆಯ್ತು
ಆಕಿ ಗೊತ್ತಾತಂದ್ರ ರೊಕ್ಕ ಗಪ್ ಮಾಡ್ಕೋತಾಳೆ ಆಕಿ. ಸುಮ್ ಕುಂದ್ರ.
ಆಯ್ತು ಹಂಗಂದ್ರ
ಏನಿಲ್ತು ಅದ ಹಂಗ ಯಾರ ಬಂದಿದ್ರ ಅವರು.
ಏನಿಲ್ ತಗೋ ಅಕ್ಕ.
ಅಯ್ಯೋ ರೀ, ಅದೆಲ್ಲ ಬಿಡ್ರಿ, ಈಗ ಊಟಕ್ಕೆ ಏನ್ ಮಾಡ್ರಿ?
ಊಟಕ್ಕೆ ಪದ್ಧಸಿರಿ ಒಂದು 20 ರೊಟ್ಟಿ ಮತ್ತು ಚಪಾತಿ, ಕೆಂಪು ಚಟ್ನಿ, ಮೂಲಂಗಿ ಪಚಡಿ ಮತ್ತು ಹುಗ್ಗಿ, ಹೋಳಿಗೆ, ಮೊಸರ, ಸಾರ, ಅನ್ನ ಎಲ್ಲ ಮಾಡ ಮಸ್ತ್ ಜಡಿತೇನೆ ನೋಡಿ ಹಂಗ.
ಇದ್ನೇನ್ ಖಾನಾವಳಿ ಮಾಡ್ರಿ ಏನ್ರಿ? ಇಷ್ಟ್ ದೊಡ್ಡ ಲಿಷ್ಟ ಕೊಡಕತ್ತೀರಿ. ಸುಮ್ಮ ಅನ್ನ ಸಾರ ಮಾಡ್ತಾನೆ ತಿನ್ರಿ, ಇಲ್ಲ ಅಂದ್ರೆ ಸುಮ್ಮ ಕುಂದ್ರಿ ನೀವು.
ಮತ್ತು ಅನ್ನ ಸಾರ ಮಾಡ, ಅನ್ನ ಸಾರ ತಿಂತೇನೆ, ಎಷ್ಟು ಅಂತ ಕೇಳಾಕತ್ತಿಯಲ್ಲ ನೀನು, ಏನು ಮಾಡ್ಲಿ ಅಂತೇಳಿ ಅದಕ್ಕೆ ಹೇಳಿದೆ ನಾನು.
ನೀವು ಒಂದ ಎರಡು ಹೇಳ್ತೀರಂತಂದ್ರ ಇಟ್ಟು ಉದ್ದ ಹೇಳಕತ್ತೀರಲ್ಲ,
ಮಾಡೋಗದ ಅನ್ನ ಸಾರು.
ಅದನ್ನ ಮಾಡ್ತಾರ ಕುಂಡ್ರ.
ಒದ್ದಾಗಿ ಚೀಲ ತಗೋಬರ್ರಿ ಬಾಡ್ಯಾಗೊಳ್ರೆ. ಹಾ ಅಳ್ಯಾರ ಆರಾಮದಿರಿ?
ಹಾಂ ಆರಾಮ್ ನೋಡ್ರಿ ಅತ್ತಿ, ನೀವು ಆರಾಮದಿರಿ?
ಎಲ್ಲಿ ಹೊಂಟ್ರಿ ಅಳ್ಯಾರ?
ತಡ್ರಿ ಬಂದೆ, ಇಲ್ಲೇ ಹೋಗಿ ಬರ್ತೇನೆ ತಡ್ರಿ ಅಂಗಡಿ ಕಡೆ.
ರೀ ಊಟ ಮಾಡ್ಕೊಂಡ್ ಹೋಗಂತ್ರಿ, ಎಲ್ಲಿ ಹೊಂಟ್ರಿ ನೀವೀಗ?
ಹಾಂ ತಡಿ, ಅಂಗಡಿ ಕಡೆ ಹೋಗಿ ಬರ್ತೇನೆ ತಡಿ, ಸ್ವಲ್ಪ ಬಂದು ಊಟ ಮಾಡ್ತೇನೆ.
ರೀ ಅವು ಏನ್ ಅನ್ಕೋತಾಳ್ರಿ, ಬರ್ರಿ.
ಅತ್ತಿಗೆ ನೀರು ಕೊಡೋಕ್ ಸ್ವಲ್ಪ ಬಿಸಿಲಾಗ ಹೋಗಿ ಬಂದಾರ ಅವ್ರು, ಹೋಗಿ.
ನಾ ಅವ್ರು ವಿಚಾರಿಸ್ತಾನ, ನೀವು ಬರ್ರಿ ಒಳಗ್ ರೀ.
ಏ ನಾ ಬರ್ತೇನೆ ತಡಿ ಒಂದು 5 ನಿಮಿಷ.
ಮಾವರ ಬರ್ರಿ, ಊಟ ಮಾಡಿ ಬರ್ರಿ.
ಏ ಬರ್ತೇನೆ ತಡಿಯೋ, ಇಲ್ಲೇ ಹೋಗಿ ಬರ್ತೇನೆ ತಡಿ.
ಅಯ್ಯೋ ರೀ, ಊಟ ಊಟ ಮಾಡ್ಕೊಂಡ್ ಹೋಗಂದ್ರೆ ಬರ್ರಿ. ಏನ್ರಿ?
ನೀವ್ಯಾರಪ್ಪ ಗಾಡಿ ಮೇಲೆ ಕುಂತಾನಲ್ಲ? ಏ ಮನುಷ್ಯ ಅದಿ ಏನದಿಲ್ಲ ನೀನ, ತಳಗಿಳಿ. ಸ್ಟ್ಯಾಂಡ್ ಹೋತಂದ್ರ ಮಾಡಿಸ್ಕೊಡ್ತೇನ ಕೊಳ್ಳ ಒಂದು ಬಕ್ಕ ಅಂತೇಳಿ ಹೊಟ್ಯಾಗ.
ಯಾಕಲೇ ಹಂಗ್ಯಾಗ ಒದ್ರಾಡಕತ್ತಿ? ಮಂದಿಗೆ ನೋಡು ಮಾತಾಡ. ಇಲ್ಲಿ ನೋಡಿಲ್ಲ, ದೊಡ್ಡ ಬ್ರೆಜಾ ಕಾರ್ ಇತ್ತು ನಂದು. ಹಾಂ, ಹೆಂಗೆ ಮಾತಾಡಕತ್ತಿ? ನನ್ನ ಲೇಬರ್ಗೆ ಹೊಂತಿತ್ತಲ್ಲ ಅಂತ ನೋಡಿ ಪರ್ಚೇಸ್ ಮಾಡಕ್ಕೆ ನೋಡಾಕತ್ತೀನಿ.
ಹಾಂ ಹಾಂ
ಏನು ನೀ ಹೆಂಗೆ ಬೇಕಾದಂಗೆ ಬಾಯಿಗೆ ಬಂದಂಗೆ ಒದ್ರಾಡಕತ್ತಿಯಲ್ಲ?
ಹೌದು ರೀ. ಏ ಇಲ್ಲ ಸೌಕಾರ, ಗೊತ್ತಾಗ್ಲಿಲ್ಲ ರೀ.
ಹಾಂ,
ಅಂದ್ರೆ ಕುಂತಿದ್ರಲ್ಲ, ಮತ್ತೆ ಸ್ಟ್ಯಾಂಡ್ ಗಿಂಡ್ ಹೋಗಿಗಿತ್ತ, ಮತ್ತೆ ರೊಕ್ಕ ಹಾಕೊಂಡು ಕುಂದ್ರದು ಅಂತೇಳಿ ನಿಮಗೆ ಹಂಗೆ ಬೈದಿರಿ ನಾನು.
ಹೌದಾ?
ಏನು ತಪ್ಪು ತಿಳ್ಕೊಬೇಡ್ರಿ. ಆಯ್ತು ತೋರಿ, ಬರ್ತೇನೆ.
ಹಾಂ, ಸೀದಾ ಮಾತಾಡ. ಹಾಂ, ನೋಡಿ ಮಾತಾಡ ಸ್ವಲ್ಪ.
ಹಾಂ ಹಾಂ, ಇಲ್ಲಿ ತೋರಿ. ಏ ಇಲ್ಲಿ ತೋರಿ, ತಪ್ಪಾತು ತೋರಿ, ಇಲ್ಲಿ ತೋರಿ.
ಓಯ್ ಓಯ್ ತಮ್ಮ, ಲೇ ಬಾಡನಿಗೆ ಯಾವ ಲೇವ? ಓ ಓ ತಮ್ಮ, ಏ ಲೇ ಬಾಡನಿಗೆ, ಇಲ್ಲ ಏನೋ ಬೆಳೆಸ್ಕೊಂಡು ಹೋಗಿದೆ ಲೇಪ್ಪ. ಓಯ್, ಏನೋ ಅವಸರದಾಗ ಬೆಳೆಸ್ಕೊಂಡು ಹೋದ ಇವ. ಮಂಜಕ್ಕರ ಹಳ ಇವ. ಅಲ್ಲಿ ಮನೆಗೆ ಹೋಗಿ ಕೊಟ್ರ ತಡಿ. ಏನೈತಿ ಏನಿದ್ರಾಗ? ಮಂಜಕ್ಕಾರ, ಮಂಜಕ್ಕಾರ,
ಯಾರೇನ?
ಈಗ ಲುಂಗಿ ಹಾಕೊಂಡು ಎಕ್ಸಲ್ನಾಗ ಹೋದಲ್ಲ, ನಿಮ್ಮ ಮನೆಯವ ಏನು?
ಹಾ ರೀ, ನಮ್ಮ ಮನೆಯವ್ರಿ ಅವ್ರ.
ಹೌದಾ, ಮಂಜಕ್ಕರ ಹಳೆಯ?
ಹಾ ರೀ.
ಹೌದಾ? ಅವಸರದಾಗ ಇದು ಚೀಲ ಹಂಗೆ ಬೀಳ್ಸ್ಕೊಂಡು ಹೋಗ್ಬಿಟ್ಟಾವ. ಎಷ್ಟು ಒದ್ರಿದು ಕೇಳಿಲ್ಲ. ಇದು ನೋಡಿದ ಬಿಡು,
ಈ ಚೀಲ
ಕೊಡ್ರಿ ನಮ್ದು ರೀ,
ದೊಡ್ಡಾರ್ ಕೊಡ್ತೀನಿ ಬಿಡ.
ಕೈ ಬಿಡಲ್ಲ ಇಲ್ಲಿ.
ಏ ಅದೇನಾರ ಇಲ್ಲಿ ಪಾ ತೋಬೆ.
ನಮ್ಗ ಕೊಡ್ರಿ.
ಈ ಚೀಲ ಬೆಳೆಸ್ಕೊಂಡ್ ಹೋದ್ರಿ?
ಹ್ಞೂ, ಅದೇನೈತಿ ನಾನು ನೋಡಿಲ್ಲ. ನೋಡದು ಬೀಳ್ಸ್ಕೊಂಡು ಹೋದ, ಒದರಿದ್ರು ಕೇಳಿಲ್ಲ ಅವ. ಎಷ್ಟು ಒದರಿದನ.
ಅಕ್ಕ, ಅದ ಅವ್ವಂದ ಸಾಲ ಕೊಡುದಿತ್ತಲ್ಲ, ಅವ್ರು ಬಂದ ರೊಕ್ಕ ಕೊಟ್ಟಿದ್ರ, ಅದ ಮಾವಾರ್ ತಗೊಂಡ್ ಹೋಗಿದ್ರ. ಅದ ಹೇಳತ್ತಿದ್ದೆ ನಾ ನಿನಗ ಆಗಲೇ.
ಅವಾಗ ಹೇಳ್ಬೇಕಿಲ್ಲಲ್ಲ ಭಾವ, ಗೊತ್ತಾಗತ್ತಿಲ್ಲ ನಿನಗ?
ಮಾವಾರ ಹೊಡ್ಯಾತಿದ್ರ ನಮಗಲ್ಲಿ.
ಅವ್ರ ಹೊಡೆತನ ಸುಮ್ಮಿರ್ತೇನ? ಅದಕ್ಕ ರೊಕ್ಕ ತಗೊಂಡ್ ಗುಮಾನ್ ಗುಸ್ಕೊಂಡ್ ಹೊಂಟಾನವ.
ಇರ್ಲಿ ಬಿಡ್ರಿ, ಈಗ ಜೋಪಾನಾಗಿ ಇಟ್ಕೋರಿಪ್ಪ, ಮತ್ತೆ ನೀವು ಕಳ್ಕೊಬೇಡ್ರಿ ರೊಕ್ಕನ.
ಇಲ್ಲ ರೀ ಅಣ್ಣ.
ಹಾಂ, ನಿಮ್ಮ ವಾರ ಬಂದ್ಮ್ಯಾಗ ಕೊಡ್ರಿ ಮತ್ತೆ.
ಹಾ ಅಣ್ಣ.
ಹಾಂ, ಕೊಟ್ಟೆ ನೋಡ್ರಿ ಮತ್ತೆ.
ಹಾ, ಭಾಳ thanks ರೀ.
ಹಾಂ, ಅದಾವಿಲ್ಲ ನೋಡ್ಕೊರಿ.
ಹಾ ಅಣ್ಣ.
ಹಾಂ, ಆಯ್ತು ತೋರಿ. ಹಾಂ.
ಹಾ ಅಣ್ಣ.